ಸಲಿಂಗ ಕಾಮ ಆರೋಪಿ ಸೂರಜ್ ರೇವಣ್ಣಗೆ ಮೆಡಿಕಲ್ ಟೆಸ್ಟ್. ಬಂಧಿತ ಸೂರಜ್ ರೇವಣ್ಣಗೆ ಲಿಂಗತ್ವ ಪರೀಕ್ಷೆ ಮಾಡುವ ಸಾಧ್ಯತೆ ಇದೆ. ಲಿಂಗತ್ವ ಪರೀಕ್ಷೆ ಸೇರಿದಂತೆ ಅನೇಕ ಪರೀಕ್ಷೆ ನಡೆಸಲು ನಿರ್ಧಾರವನ್ನ ಮಾಡಲಾಗಿದೆ. ಕೂದಲು ಪರೀಕ್ಷೆಗೆ ಒಳಪಡಿಸಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಲಿಂಗತ್ವ ಪರೀಕ್ಷೆ ಮಾಡಿಸುವಂತ ಸಾಧ್ಯತೆಯೂ ಕೂಡ ಇದೆ. ಕಿಡ್ನಿ ಮತ್ತು ವೃಷಣಗಳ ಪರೀಕ್ಷೆ ನಡೆಸುವ ಸಾಧ್ಯತೆ ಇದೆ. ಸೂರಜ್ಗೆ ಲೈಂಗಿಕ ಸಮರ್ಥತೆ ಬಗ್ಗೆ ಮೆಡಿಕಲ್ ಟೆಸ್ಟ್, ಫೊರೆನ್ಸಿಕ್ ತಜ್ಞರಿಂದ ಕೂದಲು ಬಟ್ಟೆ ಪರೀಕ್ಷೆಗೆ ಒಳಪಡಿಸಲಾಗುತ್ತೆ. DNA test ಕೂಡ ಮಾಡಲಿದ್ದಾರೆ ವೈದ್ಯರು. ಒಟ್ಟು 8 ಬಗೆಯ ಮೆಡಿಕಲ್ ಟೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಸಲಿಂಗ ಕಾಮ ಆರೋಪಿ ಸೂರಜ್ ರೇವಣ್ಣಗೆ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸುವ ಸಾಧ್ಯತೆ ಇದೆ. ಬಂಧಿತ ಸೂರಜ್ ರೇವಣ್ಣಗೆ ಲಿಂಗತ್ವ ಪರೀಕ್ಷೆ ಮಾಡುವಂತ ಸಾಧ್ಯತೆ ಇದೆ. ಲಿಂಗತ್ವ ಪರೀಕ್ಷೆ ಸೇರಿದಂತೆ ಅನೇಕ ಪರೀಕ್ಷೆ ನಡೆಸಲು ನಿರ್ಧಾರವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೂದಲು ಪರೀಕ್ಷೆಗೆ ಒಳಪಡಿಸಲು ಸಿದ್ಧತೆ ನಡೀತಾ ಇದೆ. ಲಿಂಗತ್ವ ಪರೀಕ್ಷೆಯೂ ಕೂಡ ನಡೆಸುವಂತ ಸಾಧ್ಯತೆ ಇದೆ. ಕಿಡ್ನಿ ಮತ್ತು ವೃಷಣಗಳ ಪರೀಕ್ಷೆ ನಡೆಸುವಂತ ಸಾಧ್ಯತೆ ಇದೆ. ಸೂರಜ್ಗೆ ಲೈಂಗಿಕ ಸಮರ್ಥತೆ ಇದೆಯಾ ಇಲ್ವಾ ಇದರ ಬಗ್ಗೆಯೂ ಕೂಡ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಲಾಗುತ್ತೆ. ಫೊರೆನ್ಸಿಕ್ ತಜ್ಞರಿಂದ ಕೂದಲು ಮತ್ತು ಬಟ್ಟೆ ಪರೀಕ್ಷೆ ಮಾಡಲಾಗುತ್ತೆ. DNA test ಕೂಡ ಮಾಡಲಿದ್ದಾರೆ ವೈದ್ಯರು. ಒಟ್ಟು 8 ಬಗೆಯ ಮೆಡಿಕಲ್ ಟೆಸ್ಟ್ ಮಾಡುವ ಸಾಧ್ಯತೆ ಇದೆ.